Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಬಂದು ಶನಿವಾರದ ವ್ಲಾಗ್. ಇವತ್ತು ನಾನು, ಮಾವ, ಮಾಯಿ, ಅಮ್ಮ, ಶೌರ್ಯ, ಅಕ್ಕ ಎಲ್ಲರೂ ಕೊಲ್ಲೂರು ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವಾಗ. ಇದು ಬಂದು ಮಂದಾರ್ತಿ ದೇವಸ್ಥಾನದಲ್ಲಿ ತಗೊಂಡಿರೋಂಥದ್ದು ಸೀರೆ ತೋರಿಸಿದೆ ನಿಮಗೆ. ಹಾಗೆ ಇದು ಬಂದು ಮೀಶೋದ ವೆಲ್ವೆಟ್ ಬ್ಲೌಸು. ಈ ಥರ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ಎಲ್ಲ ಹೋಗ್ತಾ ಇದ್ದಾರೆ. ಶೌರ್ಯ ಮಾತ್ರ ನನ್ನ ಬಿಟ್ಟು ಹೋಗ್ತಾ ಇಲ್ಲ. ಅಮ್ಮನೇ ಬರಲಿ ಅಂತ ಕಾಯ್ತಾ ಇದ್ದಾನೆ. ಒಂದು ಪಪ್ಪಿ ಕೊಡು. ನಡಿ ನಡಿ, ಬರಲಿ ಅಂತ ಕಾಯ್ತಾ ಇದ್ದಾನೆ. ಇವತ್ತು ಕೊಲ್ಲೂರು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಎಂಥದ್ದಾದ್ರು ಪೂಜೆ ಮಾಡಿಸಿ, ಅಲ್ಲಿ ಪ್ರಸಾದ ಊಟ ಮಾಡ್ಕೊಂಡು ಮಾರಣಕಟ್ಟೆಗೆ ಬಂದು ಸೀದಾ ಬರುವುದು. ಇನ್ನು ಬನ್ನಿ ಹೋಗುವ. ಆಂಜನೇಯ ದೇವಸ್ಥಾನ ಕಲರಿಂಗ್ ಇಷ್ಟ ಆಯ್ತು ನೋಡಿ. ಅವರೆಲ್ಲ ನಮ್ಮನ್ನು ಬಿಟ್ಟು ಹೋದ್ರ. ನಾನು ಶೌರ್ಯ ಇವಾಗ ಹೋಗ್ತಾ ಇದ್ದೀವಿ.
4, 5, ಹೇಳ. A B C D E. A B C D E. ಹೇಳ್ಬೇಕು ಬಾಯಲ್ಲಿ. ಹೇಳು, ಚಾಕ್ಲೇಟ್ ಕೊಡ್ಲಾ? ಚಾಕ್ಲೇಟ್ ಬೇಕಾ? ಬೇಗ ಬೇಗ. A B C D E. ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿದ್ಯಾರಂಭವನ್ನು ಮಾಡ್ತಿದ್ದೇವೆ. ಸರಸ್ವತಿ ಅನುಗ್ರಹ ಸದಾ ಪ್ರಾಪ್ತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಪ್ರಾರ್ಥನೆ ಸರಸ್ವತಿ ದೇವಿ ಅನುಗ್ರಹಿಸುವ ಪ್ರಾರ್ಥನೆ.
ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತಿರಸ್ತು.
ಚೈತನ್ಯ.
ಅದು ಬೇಡ ಮರ್ಕ, 240 ರೂಪಾಯಿ ಬೇಡ ಮರ್ಕಂಡ್. ಅದವ್ರಿಗೆ ಕೊಟ್ಟು. ಯಾಕೆ ದಡ್ಡ ಕರಿತ್ಲಿಕ್ಕೆ ಅಲ್ಲಿ ಕೆಳಗೆ ಕರಿತ್ಲಿಕ್ಕೆ. ಕಾಮುದ್ ಕಣಮದ ಎಂತ ಇತ್ತೇ ಇಲ್ಲಿ ಅನ್ಕ ಮಂಡಿ ಕಣ್ಣು ಒಳ್ಳೆ ಬಾತ್ ತೆಗಿತ್ಕ.
ಇದು
ಅಲ್ಲಿ ಮಾಯ್ಕ್ ತೋಸ್ರೆ. ಮನೆ ಕಣಿದೆ. ಸುಷ್ಮನವರೇ, ಸುರೇಶನವರೇ, ಸುಷ್ಮನವರೇ, ಸುಶೀಲನವರೇ.
ಡ್ರೈ ಮಾಡ್ತೀವಿ, ನೀರು ಮಾಡೋದು.
ಶಿಶಿ ಮಾಡಿ ಶಿಶಿ ಕೈಯೆಲ್ಲ ವಾಸನೆ ಬರುತ್ತೆ. ಶಿ ಕೈಯ ವಾಸನೆ ಬಚ್ಚವ್ರ್ಯಾ. ಹಾಯ್ ಫ್ರೆಂಡ್ಸ್, ಇದು ಸೆಕೆಂಡ್ ಡೇ ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ನಿನ್ನೆ ಅಲ್ಲಿಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ ಅಲ್ಲ, ಅದ್ರ ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಇವತ್ತು ಕಿರ್ಮಿಂಜೇಶ್ವರ ದೇವಸ್ಥಾನದಲ್ಲಿ ಗಣಪತಿ ಪೂಜೆ ಉಂಟು ಮತ್ತು ಪ್ರಸಾದ ಊಟ ಎಲ್ಲ ಉಂಟು. ಹಾಗಾಗಿ ಈ ಡ್ರೆಸ್ ಹಾಕೊಂಡಿದ್ದೀನಿ. ತಗೊಂಡಿರೋದು ಹೊತ್ತು ಹಾಕಲೇ ಇರಲ್ಲ. ಸೊ ಹಂಗಾಗಿ ಇವತ್ತು ಹಾಕುವ ಅಂತ ಹಾಕಿದ್ದೀನಿ. ಹೀಗೆ ರೆಡಿ ಆಗಿದ್ದೀನಿ. ಲೈನರ್ ಹಾಕೋದು ಜಾಸ್ತಿ ಆಯಿತಾ ಅಂತ. ಹಾಂ, ಕಾಂಬ ಇರಿ. ಹಾಗೆ ಹೀಗೆಲ್ಲ ಉಂಟು. ಇನ್ನು ಹೋಗೋದು, ನಾನು ಮಾಯಿ ಹೋಗ್ತಾ ಇತ್ತು, ಗಾಡಿಯೆಲ್ಲ ಹೋಗ್ತೀವಿ. ಕಿರ್ಮಿಂಜೇಶ್ವರ ಅಲ್ಲ, ಸೊ ಹಾಗಾಗಿ ನಾನು ಮಾಯಿ ಹೋಗ್ತೀವಿ. ಹಾಗೆ ನಿಮಗೂ ಕೂಡ ಅಲ್ಲಿ ಏನಾದರೂ ಶೇರ್ ಮಾಡಲಿಕ್ಕಾದರೆ ಶೇರ್ ಮಾಡ್ತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಈ ಡ್ರೆಸ್ಸಲ್ಲಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಫೋಟೋ ತಕೊಂಬಂದು ತೋರುದು ಅದನ್ನ ಅಡ್ಡ ಬಂದಿತ್ತು.
ಯಾವ ತರ ಬರುತ್ತೆ.
ಬೂತು ಬಂದಾಗಿತ್ತು ಬೂತು. ಅಲ್ಲಿ ಬೇಡ, ಹೊಲ್ಲೇ ಇಲ್ಲ ಅವನಿಗೆ.
ಅದು ಇರೋದು ಹಾಗೆ, ಇದ್ದದ್ದೇ ಹಾಗೆ ಅದು ಹುಟ್ಟದ್ದು.
ಈಗ ಗಂಟೆ ಬಂದು ಸಂಜೆ 5:45 ಆಯ್ತು. 5:45 ಆಯ್ತು. ಇವತ್ತು ಮಾವ ಬಿರಿಯಾನಿ ಮಾಡಿ ಕೊಡ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂಗಡಿಗೆ ಹೋಗಿ ಚಿಕನ್ ತಗೊಂಡು ಬಂದು, ಬಾಸ್ಮತಿ ರೈಸ್ ಇದೆಲ್ಲ ತಗೊಂಡು ಬಂದು, ರೈಸ್ ಒಂದು ಮಾಡಿಕೊಡು, ಆಮೇಲೆ ಮುಂದೆ ಮಾಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ರೈಸಿಗೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಉಪ್ಪು, ಚಕ್ಕೆ, ಲವಂಗ ಮತ್ತು ಪುದೀನ, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಕ್ಕಿ ಕೂಡ ಹಾಕಿದ್ದೀನಿ. ಇನ್ನು ಒಂದು ಸ್ವಲ್ಪ ಬೆಂದರೆ ಆಯಿತು. ಇವತ್ತು ಕೆರೆಮಂಜೇಶ್ವರ ದೇವಸ್ಥಾನದಲ್ಲೇ ಸಾವಿರ ಕಾಯಿ ಗಣಹೋಮ ಇದ್ದಿತ್ತು. ನಾನು ಮಾಯಿ ಹೋಗಿ ಊಟ ಮಾಡ್ಕೊಂಡು ಹಾಗೆ ಬಂದರ ಊಟಕ್ಕೆ ಎಲ್ಲ ಯಾರು ಬಂದಿದ್ರು ನೋಡಿ, ಅವರಿಗೆಲ್ಲರಿಗೂ ಒಂದೊಂದು ಟವೆಲ್ ಕೊಟ್ಟಿದ್ದಾರೆ, ಬಾತ್ ಟವೆಲ್. ಹಾಗೆ ಬ್ರಾಹ್ಮಣರದ್ದು ಊಟ ಅಂದರೆ ತುಂಬ ಗಡ್ಜಿರ್ತದೆ ಮತ್ತು ಹಲವಾರು ಬಗೆಗಳಿರ್ತದೆ. ಆ ಚಟ್ನಿ ಅಂತೆ, ಈ ಚಟ್ನಿ ಅಂತೆ, ಅದಂತೆ, ಇದಂತೆ, ಆ ಪಲ್ಯ, ಈ ಪಲ್ಯ, ಸಾರು, ಹಿಂಗೆ ಅಂತ ತುಂಬ ತರಹದ ಇರ್ತದೆ. ಸೊ ನಮ್ಮದೆಲ್ಲ ಅಷ್ಟು ಇರುವುದಿಲ್ಲ. ಇಲ್ಲಿ ಅವ್ರದ್ದು ಹಲವಾರು ಬಗೆ ಇರ್ತದೆ. ಯಾವ್ದು ತಿನ್ಕು ಯಾವ್ದು ಬಿಡ್ಕಂತ ಗೊತ್ತಾತಿಲ್ಲ. ಹಾಗೆ ಇದೊಂದು ರೈಸ್ ಮಾಡಿಕೊಟ್ಟು ಮಾವ ಬಿರಿಯಾನಿ ಮಾಡ್ತಾರೆ. ನೋಡುವ ಹೇಗೆಲ್ಲ ಮಾಡ್ತಾರೆ, ಹೇಗಾಗ್ತದೆ ಅಂತ. ಈ ವ್ಲಾಗ್ನ ಕುಕ್ಕಿಂಗ್ ಫುಲ್ ಎಲ್ಲ ಮಾಡಿಬಿಟ್ಟು ನೈಟ್ ಎಂಡ್ ಮಾಡಿಬಿಡ್ತೀನಿ. ಸೊ ಇವಾಗಲೇ ಹೇಳಿರ್ತೀನಿ ನಿಮಗೆ, ಯಾಕಂದರೆ ಲಾಸ್ಟ್ ಎಂಡಿಗೆ ಮತ್ತು ವಾಯ್ಸ್ ಓವರ್ ಕೊಡ್ಲಿಕ್ಕೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಸೊ ಹಂಗಾಗಿ ನನ್ನ ಚಾನಲ್ಗೆ ಹೊಸಬ್ರಾಗಿರೋರು ಎಲ್ಲ ತೊದಲ್ತೇ ಇದ್ದೆಪ್ಪ ಇವತ್ತೊಂಥರ. ಹೊಸಬ್ರಾಗಿರೋರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ನಿಮ್ದು ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮಾಡಿ, ಮಾಡಿ.
ಹಾಗೆ ನನ್ನ ಹಣೆ ನೋಡಿ ಎಷ್ಟು ದೊಡ್ಡದು ನೋಡಿ, ನಮ್ಮ ಮಾಯಿ ಹಣೆ ನೋಡಿ ಇಷ್ಟೇ ಸಣ್ಣ, ಎಷ್ಟು ನಮ್ಮ ಅಕ್ಕಂದು ಇಷ್ಟೇ ಇಷ್ಟ.
ಸಣ್ಣ ಹಣಿಗಷ್ಟೇ.
ಹೀಗಿದ್ರೇ ಚಂದ, ಸಣ್ಣ ಹಣೆ ಇದ್ದು ಇಲ್ಲೆಲ್ಲ ಗುಂಗುರು ಗುಂಗುರು ಕೂದಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನಂದು ದೊಡ್ಡ ಹಣೆ, ನಮ್ಮ ಅಮ್ಮಂದು ಹಾಗೆ ಇಷ್ಟು ದೊಡ್ಡ ಮೈದಾನ ಥರ.
ಚಂದ ಊರ್ಗೆ.
ಹಾಗೆ
ಎಂತ ಮಾಡ್ತಿದ್ದೆ
ಬಿರಿಯಾನಿಗೆ ಮಾವ ರೈಸ್ ಮಾಡಿ ಕೊಡಂದ್ರು,
ಅವ್ರು ಮಾಡ್ತಿದ್ದಿಂದ್ರೆ
ಅವರೇ ಮಾಡ್ತಾರೆ ಅಂದ ಅನ್ನ ಒಂದು ಮಾಡಿ ಕೊಡಂದ್ರಪ್ಪ. ಕಸ ಅಂತ ತೆಗಿನ ಪಾತ್ರೆ ತೊಳ್ಕಿತ್ತಲ್ಲ
ನಾನು ಅವಾಗ ಬೆಂಕಿ ಸಕ್ಲಿಲ್ಲ ತ್ವಾಂಗ್ ಎಲ್ಲಿ ತಕಂತ.
ಇಡ್ಸಿ ಬರಿಲೆ ಹಿತ್ಲಾಗಲ್ಲಿ ಇತ್ತಲ್ಲ ಚಂಗಿ.
ಆ ತಿಂಡಿ ಆಯ್ತದ.
ಏ ಸ್ಲ್ಯಾಪ್ ಆಗಿತ್ತು ಕಣೆ, ಸ್ಲ್ಯಾಬ್ ಮೇಲೆ ಇತ್ತು ಕಣೆ.
ಆ.
ಆ ಎಂತ ಅಕ್ಕ ಹೂವು ಕೊಯ್ತಾ ಇದ್ದಾಳೆ. ಹಾಗೆ ಬೇಕಾಗಿರೋ ಐಟಮ್ ಎಲ್ಲ ತಂದಿದ್ದೀನಿ, ಆದರೂ ಸಹ ಒಂದು ಮಿಸ್ ಮಾಡಿದೆ. ಈಗ ಎಣ್ಣೆ ಇಲ್ಲ, ಈಗ ಸ್ವಲ್ಪ ಉಂಟು ಎಣ್ಣೆ, ಸಾಕತ್ತಿಲ್ಲ. ಈಗ ಮತ್ತೆ ಹೋಗಬೇಕಾ ಅಂತ ಅಮ್ಮ ಮೊದಲೇ ಅಕ್ಕ ಬೈತಾ ಇರ್ತಲೆ, 24 ಸಲ ಗಾಡಿ ಇತ್ತಂತ ತಿರುಗ್ತಾ ಇರ್ತೀಯ ಅಂತ. ಈಗ ಎಣ್ಣೆ ಇಲ್ಲ, ಮತ್ತೊಂದು ರೌಂಡ್ ಹೋಗಿ ಬರಬೇಕಾಗ್ತದೆ. ಹಾಗೆ ಎಂತ ಆಯಿತಾ? ಸೊ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡುವ. ನನಗೀಗ ಮತ್ತೆ ಕೋಲ್ಡ್ ಆಗ್ಲಿಕ್ಕೆ ಶುರು ಆಯಿತು ಒಂಥರ, ಕಣ್ಣು ನೋಡ್ಬೋದು ನೀವು, ಕೋಲ್ಡ್ ತಲೆ ನೋಯ್ತಾ ಉಂಟು, ಮತ್ತು ಗಂಟ್ಲು ನೋಯ್ತಾ ಉಂಟು, ಮತ್ತು ಬೆನ್ನು ನೋಯ್ತಾ ಉಂಟು. ಒಂದೆರಡಿಲ್ಲ ನಂದು, ಇರಲಿ. ಹಾಂ, ಹಾಗೆ ಮತ್ತೆಂತ ಗೊತ್ತಿತ್ತಾ, ಈಗ ನಮ್ಮದು ದೇವ್ರ ಫೋಟೋ ಎಲ್ಲ ಫುಲ್ ಸೆಟ್ ಆಯಿತು. ಮತ್ತು ನಿನ್ನ ಮಾರಣಕಟ್ಟೆಯಿಂದ ಮಾವ ದೇವರಿಗೆ ತೋರಣ ಅದೇಲಿಕ್ಕೆಲ್ಲ ತಂದಿದ್ದಾರೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಫುಲ್ ಫಿನಿಶಿಂಗ್ ದೇವ್ರ ಕೋಣೆ ಈ ರೀತಿ ಐತೆ, ತುಂಬ ಚೆನ್ನಾಗಾಯ್ತು ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾವ. ಈ ಥರ ತೋರಣ ಎಲ್ಲಿ ತಗೊಂಡಿರೋದು? ಕೊಲ್ಲೂರು ದೇವಸ್ಥಾನದಲ್ಲಿ ತಗೊಂಡಿರೋದು. ಹೀಗೆ ಫುಲ್ ಸೆಟ್ ಆಯಿತು. ಮತ್ತು ಈ ಥರದ್ದು ತಗೊಂಡಿದ್ದಾರೆ, ತುಂಬ ಚೆನ್ನಾಗುಂಟು, ಲೆಂತರಿಗೆ ಉಂಟು. ಹಾಗೆ ಇಲ್ಲೊಂದು ಗಣಪತಿ ಫೋಟೋ ಇದ್ದಿತ್ತಲ್ಲ ಮುಂಚೆ ಹೊರಗಡೆ ಐತಲ್ಲ, ಆ ಗಣಪತಿ ಫೋಟೋ ಎಲ್ಲ ತೆಗೆದು ಈ ಥರ ಇಲ್ಲಿ ಹೀಗೆ ಗಮ್ಮ ಹಚ್ಚಿದ್ದಾರೆ. ಈ ಕಡೆ ಆನೆ ಮತ್ತು ಓಮ್ ಹೀಗೆ ಉಂಟು. ಮತ್ತು ಈ ಕಡೆ ಎಕ್ಸ್ಟ್ರಾ ಇದ್ದಿತ್ತಲ್ಲ, ಸೊ ಹಂಗಾಗಿ ನಾನು ಹೇಳಿದೆ ಅದನ್ನು ಕಿತ್ಬಿಟ್ಟು ಈ ಥರ ಗಮ್ ಮಾಡಿ ಎಣಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗಾಗಿ ಹೀಗೆ ಮಾಡಿದ್ದಾರೆ ಮಾವ ನೋಡಿ, ಹೀಗೆ ಕಾಣಿಸ್ತಾ ಉಂಟು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಈಗ ನಮ್ಮ ದೇವ್ರ ಮನೆ, ಪುಟ್ಟ ದೇವರ ಮನೆ, ಚಕ್ಕ ದೇವರ ಮನೆ. ಹಾಗೆ ನೋಡಿ ಎಷ್ಟು ಗಲೀಜು ಮಾಡಿ ಇಟ್ಟಿದ್ದಾನೆ ನೋಡಿ ಮನೆಯೆಲ್ಲ. ಮುಂಡಕ್ಕಿ ಇದ್ದಿತ್ತಲ್ಲ ಅದನ್ನೆಲ್ಲ ಇಲ್ಲೆಲ್ಲ ಬಿಕ್ಕಿ ಬಿಕ್ಕಿ ಗಲೀಜು ಮಾಡಿ ಇಟ್ಟಿದ್ದಾನೆ. ಮತ್ತೆ ಇಲ್ಲಿ ನೋಡಿ ತಿಂದ ಕವರೆಲ್ಲ ಇಲ್ಲಿ ಇಟ್ಟಿದ್ದಾನೆ. ದಿವ್ಸಕ್ಕೊಂದು 10 ಸಲ ಕಸ ಹುಡುಗಿದ್ರು ಸಾಕತ್ತಿಲ್ಲ. ಈಗ ಅಲ್ಲಿ ನೋಡಿ ಅಲ್ಲಿ ಕೂತ್ಕೊಂಡಿದ್ದಾನೆ.
ಜವ ಮಾವಂದು ಬಿರಿಯಾನಿ ಆಗ್ತಾ ಉಂಟು. ಮತ್ತೊಂದು ಮೊಸರು ತಗೊಂಡು ಬಂದೆ, ಹಾಗೆ ನೋಡುವ ಹೇಗಾಗಿದೆ ಅಂತ. ನಾನು ನೋಡಿಲ್ಲ, ಹೀಗಾಗ್ತಾ ಉಂಟು. ನೋಡ್ಬೇಕು ಕಡೆಗೆ ಹೇಗಾಗ್ತದೆ ಅಂತ. ಹಾಗೆ ಇಲ್ಲಿ ರೈಸ್ ಮಾಡಿ ಇಟ್ಟಿದ್ದೀವಿ. ಫುಲ್ ಬೆಂದಿಲ್ಲ, ಅರ್ಧಂಬರ್ಧ. ಗಂಜಿ ಆಯ್ತಲ್ಲ?
ಹ್ಞೂ.
ಸಾಕು, ಬಂದ್ ಮಾಡ್ತೀಯಾ?
ಅನ್ನ ಬೆಳೆದೆ.
ತಿರ್ಸ್ಬೇಡ, ತಿರ್ಸ್ರೆ ಮತ್ತು ಗಂಜಿ ಆಯ್ತು.
ಆಗ ಆಗಲೇ ಆಫ್ ಮಾಡ್ಕಾಯ್ತು.
ಹಂಗೆ ಬಿಡು, ಬಾಯಿ ತೆಗೆದು. ಇದು ಅಕ್ಕ ಶೌರ್ಯನಿಗಂತ ಏನು ಸ್ಪೆಷಲ್ ಆಗಿ ಮಾಡ್ತಾ ಇದ್ದಾಳೆ ಲೆಗ್ ಪೀಸ್ನ. ಒಂದು ನನಗೆ, ಒಂದು ಶೌರ್ಯನಿಗೆ. ಮೊಸರಲ್ಲಿ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಅದಕ್ಕೇನೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿದ್ದಾಳೆ. ಹಾಗೆ ಇದು ಬಂದು ಬಿರಿಯಾನಿ. ಬಾಸ್ಮತಿಯಲ್ಲಿ ಇನ್ನೊಂದು ಸ್ವಲ್ಪ ಬರ್ತದೆ ನೋಡಿ, ಸ್ವಲ್ಪ ಮೆತ್ತಗಾಯ್ತು ರೈಸ್, ಟೇಸ್ಟ್ ಚೆನ್ನಾಗುಂಟು. ಮತ್ತೆ ತಿನ್ನಬೇಕಾದ್ರೆ ತೋರಿಸ್ತೀನಿ. ಹಾಗೆ ಮೊಸರು ಬಜ್ಜಿ ಮಾಡಿದ್ದೀವಿ. ಇಷ್ಟೆಲ್ಲ ಸ್ಪೆಷಲ್ ನೋಡಿ.